ನಮಸ್ಕಾರ ವೀಕ್ಷಕರೇ, ಬಿಎಂ ಮಂಜುನಾಥ ಬೀದರೊಟ್ಟಿ ಸಾರಥ್ಯದಲ್ಲಿ ನಿಷ್ಪಕ್ಷಪಾತವಾಗಿ ಪ್ರಸಾರವಾಗುತ್ತಿರುವ janadwani Kannada newsಗೆ ಸ್ವಾಗತ. ಸಪೋರ್ಟ್ ನಿಮ್ಮದು, ಜಾಲ ನಮ್ಮದು. ತುಮಕೂರು ಜಿಲ್ಲಾ ಸಾರಿಗೆ ವ್ಯವಸ್ಥೆಯ ವಿಶೇಷ ವರದಿ. ತುಮಕೂರು ಮೋಟಾರ್ ವಾಹನ ಚಾಲನಾ ತರಬೇತಿ ಸಂಸ್ಥೆ ಒಕ್ಕೂಟ ಮತ್ತು ಕಂಪ್ಯೂಟರ್ ಆನ್ಲೈನ್ ಇಂದು ತುಮಕೂರು ನಗರದಲ್ಲಿದೆ. ತುಮಕೂರು ಪ್ರಾದೇಶಿಕ ಸಾರಿಗೆ ಸಂಸ್ಥೆ ಅಧಿಕಾರಿಯಾದ ಎವಿ ಪ್ರಸಾದ್ ರವರು ಉದ್ಘಾಟಿಸಿದರು. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಚಾಲನಾ ತರಬೇತಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್ ಡಿ ರವರು ನೆರವೇರಿಸಿದರು. ತುಮಕೂರು ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದ ಎವಿ ಪ್ರಸಾದ್ ರವರು ಮಾತನಾಡುತ್ತಾ, ಮೊದಲಿಗೆ ಯಾವ ರೀತಿ ಚಾಲನೆ ಮಾಡಬೇಕೆಂದು ತರಬೇತಿಯಲ್ಲಿ ಸ್ಪಷ್ಟವಾಗಿ ಅರ್ಥವಾಗುವಂತೆ ಹೇಳಿಕೊಡಬೇಕೆಂದರು. ಕರ್ನಾಟಕ ರಾಜ್ಯದಲ್ಲಿ ತುಮಕೂರು ವಾಹನ ಅಪಘಾತದಲ್ಲಿ ಎರಡನೇ ಸ್ಥಾನದಲ್ಲಿದೆ. ವಾಹನ ಕಲಿಯಲು ಬರುವವರಿಗೆ ಒಳ್ಳೆಯ ತಿಳುವಳಿಕೆ ಕೊಟ್ಟು ಮುಖ್ಯವಾಗಿ ಸಿಗ್ನಲ್ಗಳ ಬಗ್ಗೆ ತಿಳಿಸಿಕೊಡಬೇಕೆಂದರು. ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನ ಸವಾರರಿಗೆ ಉತ್ತಮ ತರಬೇತಿ ನೀಡಿದರೆ ಅಪಘಾತ ಬಹುಶಃ ತಡೆಗಟ್ಟಬಹುದು ಎಂದು ತಿಳಿಸಿದರು. ತುಮಕೂರು ಚಾಲನಾ ತರಬೇತಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್ ಡಿ, ಉಪಾಧ್ಯಕ್ಷ ಸುರೇಶ್ ಕುಮಾರ್ ಟಿಸಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜಯ್ಯ ಎಚ್, ಖಜಾಂಚಿ ನಾಗೇಶ್ ಎಚ್ಆರ್, ನಿರ್ದೇಶಕರುಗಳಾದ ರಘು ಎಸ್ ಮತ್ತು ತುಮಕೂರು ಜಿಲ್ಲಾ ತರಬೇತಿ ಸಂಸ್ಥೆ ಸರ್ವ ಸದಸ್ಯರುಗಳು ಹಾಜರಿದ್ದರು. ವರದಿ ಹನುಮಂತಪ್ಪ ರಾಯಪ್ಪ ಡಿ ತೋವಿನಕೆರೆ. ನಮ್ಮ ನಿಮ್ಮ ಭೇಟಿ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ ವೀಕ್ಷಕರೇ.